ಯಾದಗಿರಿ ಜಿಲ್ಲೆಯಲ್ಲಿ ವಾಡಿಕೆಯಷ್ಟು ಮಳೆಯಾಗಿಲ್ಲ. ಆದರೂ ಜಿಲ್ಲೆಯ ಜನರು ಪ್ರವಾಹ ಎದುರಿಸುತ್ತಿದ್ದಾರೆ. ಕೃಷ್ಣಾ ನದಿ ಪ್ರವಾಹ ಗ್ರಾಮವನ್ನೇ ಸುತ್ತುವರೆದಿದೆ. ಇಡೀ ಗ್ರಾಮಕ್ಕೆ ಕೃಷ್ಣಾ ನದಿ ತೀರದ ಪ್ರವಾಹದ ನೀರನ್ನೇ ಪೂರೈಕೆ ಮಾಡಲಾಗ್ತಿದ್ದು, ಫಿಲ್ಟರ್ ಕೂಡ ಮಾಡದೆ ಕೆಸರುಯುಕ್ತ ನೀರು ಜನರ ದೇಹ ಸೇರ್ತಿದೆ. ಜನರು ಆಸ್ಪತ್ರೆ ದಾರಿ ಹಿಡಿದಿದ್ದಾರೆ.
ಕೆಸರುಮಯ ನೀರನ್ನು ಬಾಟಲ್ನಲ್ಲಿ ಹಾಕೊಂಡು ಮಕ್ಕಳು ತೋರಿಸಲಾಗ್ತಿದೆ. ಇದು ನದಿಯಲ್ಲಿ ಹರಿಯುತ್ತಿರುವ ಕೆಸರು ನೀರನ್ನ ಮಕ್ಕಳು ತುಂಬಿಕೊಂಡು ಬಂದಿಲ್ಲ. ಆದ್ರೆ ಜನರು ಕುಡಿಯಲು ಕುಡಿಯುವ ನೀರಿನ ಟ್ಯಾಂಕ್ನಲ್ಲಿ ಬರ್ತಾ ಇರೋ ನೀರು ಇದು. ಯಾದಗಿರಿ ಜಿಲ್ಲೆ ವಡಗೇರಾ ತಾಲೂಕಿನ ಯಕ್ಷಂತಿ ಗ್ರಾಮದಲ್ಲಿ ವಾಡಿಕೆಯಷ್ಟು ಮಳೆಯಾಗಿಲ್ಲ. ಆದರೂ ಗ್ರಾಮಸ್ಥರಿಗೆ ಕೃಷ್ಣಾ ನದಿ ಪ್ರವಾಹ ಆವರಿಸಿದೆ. ಶುದ್ಧ ನೀರಿನ ಘಟಕವೂ ಬಂದಾಗಿದೆ. ಗ್ರಾಮಕ್ಕೆ ಬರ್ತಾ ಇರೋ ನೀರು ಕೆಸರುಯುಕ್ತವಾಗಿದೆ. ಅನಿವಾರ್ಯವಾಗಿ ಈ ನೀರು ಕುಡಿಯುವ ಜನರು ಆಸ್ಪತ್ರೆ ಸೇರುವಂತಾಗಿದೆ. ಕೂಡಲೇ ಫಿಲ್ಟರ್ ರಿಪೇರಿ ಮಾಡಿಸಿ ಅಂತಿದ್ದಾರೆ ಗ್ರಾಮಸ್ಥರು.
ನದಿ ನೀರೇ ಬರ್ತಾಯಿದೆ, ಪೂರ ಒಂದು ಬರ್ತಾವೆ. ಈಗೇನೋ ವಾಂತಿ ಭೇದಿ ಚಾಲು ಆಗಿದೆ. ನೀರಿನ ಪ್ಲ್ಯಾಂಟ್ ಇದೆ ಸರ್, ಕೆಟ್ಟೋಗಿದೆ. ಈ ಒಂದು ತಿಂಗಳ ಮೇಲೆ ಆಯಿತು. ಅದಕ್ಕೆ ಎಲ್ಲ ಹೇಳಿ ಹೇಳಿ ಸಾಕಾಗಿದೆ. ಇನ್ನು ಇವತ್ತಿಗಾದ್ರೂ ಅದಕ್ಕೇನು ರೆಸ್ಪಾನ್ಸ್ ಸಿಗ್ತಾಯಿಲ್ಲ ನಮಗೆ. ಯಾರು ಏನಿಲ್ಲ, ಅವ್ರು ಹೇಳಿದ್ರೆ ಆಯ್ತು, ಇವತ್ತು ಬರ್ತಾರೆ, ನಾಳೆ ಬರ್ತಾರೆ, ಮಾಡ್ತಾರೆ ಅಂತ ಹೇಳ್ತಾರೆ. ಇವತ್ತಿನ ದಿನದಲ್ಲಿ ನಮಗೆ ನೋಡಿದರೆ ಆ ನೀರು ಕುಡಿಬಾರ್ದು ಅನ್ನಂಗೆ ಆಗಿಬಿಟ್ಟಿದೆ.
ಕೃಷ್ಣಾ ನದಿಯ ಅಬ್ಬರ ಹೆಚ್ಚಾದ ಬಳಿಕ ಅನಾರೋಗ್ಯ ಹೆಚ್ಚಾಗಿದೆ. ಮೊದಲು ಸ್ವಲ್ಪ ತಿಳಿ ನೀರಾದ್ರೂ ಗ್ರಾಮಕ್ಕೆ ಬರ್ತಿತ್ತು. ಇದೀಗ ನೀರು ಸಂಪೂರ್ಣ ಕಲುಷಿತ ಬರ್ತಾ ಇದೆಯಂತೆ. ವಾಂತಿ, ನೆಗಡಿ, ಜ್ವರ ಕಾಣಿಸಿಕೊಳ್ತಿವೆ. ಆಸ್ಪತ್ರೆಗೆ ಹೋಗೋಣ ಅಂದ್ರೆ ನಮ್ಮ ಬಳಿ ಕಾಸಿಲ್ಲ, ನಾವು ದುಡಿದು ತಿನ್ನೋ ಜನ ಎಂದು ವೃದ್ಧೆಯೊಬ್ಬರು ಕಣ್ಣೀರು ಹಾಕಿದ್ದಾರೆ.
ನಮ್ಮ ಪರಿಸ್ಥಿತಿ, ನಾವು ಬಡವರು, ನಾವು ಹೆಂಗೆ ಬದುಕ್ಬೇಕು? ರೈತರು ನಮಗೇನು ಒಳ್ಳೇದು ಸಹಾಯ ಮಾಡವಲ್ರು. ಇದು ನೀರಿನಿಂದ ಅನುಕೂಲ ಮಾಡವಲ್ರು ನಮ್ಮೂರಿಗೆ. ಇದು ಹೊಳಿ ಬಂದಗಳಿಗೆ ನಮ್ಗೆ ಜಡ್ಡು ಹೋಯ್ತದ. ಇದು ನೀರಿನಲ್ಲಿ ಭಾಳ ತ್ರಾಸು ಹೊಂಟದ ನಮ್ಗೆ. ಈಗಂತ್ರ ದೊಡ್ಡ ತಿಂಗಳಾಯ್ತು, ನೀರಿಂದು ಭಾಳ ಅನುಕೂಲ ಇಲ್ಲ ನಮಗೆ. ಕಣ್ಣೀರು ಹಾಕೋದ್ ಪರಿಸ್ಥಿತಿನೇ ಅದ ಈಗ. ಮತ್ತೆ.
ಆ ಮಕ್ಕಳು ಹಿಡಿದಿರುವ ಬಾಟಲ್ನ ನೀರು ನೋಡಿದ್ರೆ ಕುಡಿಯಲು ಮನಸ್ಸಾದ್ರೂ ಹೇಗ್ ಬರುತ್ತೆ? ಒಮ್ಮೆ ಅಧಿಕಾರಿಗಳು ಕುಡಿದು ತೋರಿಸಿದ್ರೆ ಜನರು ಕುಡಿಬಹುದು. ಶುದ್ಧ ನೀರಿನ ಘಟಕಕ್ಕೆ ಮೊದಲು ಕಾಯಿಲೆ ಬಂದಿದೆ. ಸಂಬಂಧಪಟ್ಟವರು ಈ ಗ್ರಾಮದ ಸಮಸ್ಯೆ ಬಗೆಹರಿಸಬೇಕಿದೆ. Ganesh Patil, news eighteen, Yadgir.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.